ಎಲ್ಲರಿಗೂ ನಮಸ್ಕಾರ ಏನು ಇವತ್ತಿನ ದಿನ ನಮ್ಮ ಮುದಗಿರಿ ಕಡ್ಡೂರ್ ಪಂಚಾಯತಿಗೆ ಪ್ರತಿ ಊರಿನಲ್ಲೂ ಕೂಡ ಒಂದು ಮುಖ್ಯವಾಗಿ ಗಂಗಮ್ಮ ದೇವಿ ಇರ್ತಾರೆ ಆ ಊರಿನಲ್ಲಿ ಕೂಡ ವಿಗ್ರಹ ಗಂಗಮ್ಮ ವಿಗ್ರಹ ಇತ್ತು ನಮ್ಮ ಓಂ ಶಕ್ತಿ ಬಸ್ಸು ಅದು ರಿವರ್ಸ್ ಹೊಡೆಯುವಾಗ ಆ ಕಲ್ಲಿಗೆ ಟಚ್ ಆಗಿ ಕಲ್ಲು ಹೆಚ್ಚಾಗಿ ಆ ವಿಗ್ರಹ ಮುರಿದು ಮುರಿದಿದೆ ಆ ಮುರಿದಿರ್ತಕ್ಕಂಥ ವಿಷಯವನ್ನ ನನ್ನ ಗಮನಕ್ಕೆ ತಂದ್ರು ಇದು ಲಾಸ್ಟ್ ಟೈಮ್ ಯಾರೋ ಕೂಡ ನಮ್ಮ ತಿೋಟಿ ಗ್ರಾಮದವರು ಕೋಣಿ ಗ್ರಾಮದವರು ಒಂದು ವಾಟ್ಸಪ್ ಗ್ರೂಪಲ್ಲಿ ಹಾಕಿದ್ರು ನನ್ನ ಹೆಸರೇ ಹಾಕ್ಬಿಟ್ಟು ಹಾಕಿದ್ರು ನಮ್ಮೂರಲ್ಲಿ ಇತರ ಆ ಒಂದು ವಿಗ್ರಹ ಮುರಿದೋಗಿದೆ ನಾವು ಅದನ್ನ ಪ್ರತಿಷ್ಠಾಪನೆ ಮಾಡಬೇಕು ತಾವೇನಾದ್ರೂ ಬಂದು ತಮ್ಮ ಸಹಾಯ ಮಾಡಿದ್ರೆ ನಾವು ಊರಿನವರು ಕೂಡ ನಮ್ಮ ಅಕ್ಕಪಕ್ಕದ ಎಲ್ಲರೂ ಕೂಡ ಸೇರ್ಕೊಂಡು ನಾವು ವಿಗ್ರಹವನ್ನ ಪ್ರತಿಷ್ಠೆ ಮಾಡಿ ಆ ಊರಿನ ಜನರಿಗೆ ಆ ಗಂಗಮ್ಮ ತಲ್ಲಿ ಆಶೀರ್ವಾದ ಕಲ್ಪಿಸಿಕೊಡುವಂತೆ ನಾವು ಮಾಡ್ತೀವಿ ಅಂತ ಹೇಳಿದ್ರು ತುಂಬಾ ಸಂತೋಷ ಆಯ್ತು ಇವತ್ತಿನ ದಿನ ನಾನ್ ಬೆಳಗ್ಗೆ ಕಾಲ್ ಮಾಡಿದ್ರು ನಾನ್ ಬರ್ತೀನಪ್ಪ ಎಲ್ಲಾದ್ರೂ ಒಂದ್ ಜಾಗದಲ್ಲಿ ಬನ್ನಿ ನನ್ ಕೈಯಲ್ಲಿ ಆದಷ್ಟು ಸಹಾಯ ಮಾಡ್ತೀನಿ ಅಂತ ಹೇಳಿದ್ದೆ ಅದೇ ತರ ಆ ಗಂಗಮ್ಮ ತಲ್ಲಿ ವಿಗ್ರಹವನ್ನ ಅನುಕೂಲಕರವಾಗಿ ವಿಗ್ರಹವನ್ನ ಸ್ಥಾಪನೆ ಮಾಡಿ ಆ ಗ್ರಾಮಸ್ಥರೆಲ್ಲರಿಗೂ ಕೂಡ ಆ ತಾಯಿ ಆಶೀರ್ವಾದ ಕಲ್ಪಿಸ್ಕೊಟ್ಟು ಎಲ್ಲರೂ ಆಯುರ ಆರೋಗ್ಯದಿಂದ ಸುಖವಾಗಿ ಅಂತ ಕೋರ್ಕೊಳ್ಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ನನ್ನ ಜೊತೆ ಇಲ್ಲಿ ನಮ್ಮ ವರ್ಧನ್ ಅವರು ಹೆಬ್ಬಿ ಪಂಚಾಯತಿ ರಾಘವ ಅವರು ಸೀನಾ ಅವರು ಚಿಂಡ್ರಾಜನ್ ಅವರು ನಮ್ಮ ಯುವನ್ ಅವರು ಯುವ ಅವರು ಮೂರ್ತಿ ಅವರು ವೆಂಕಟರಾಮನ್ ಮುಸ್ಟೂರ್ ವೆಂಕಟರಾಮನ್ ಅವರು ನಮ್ಮ ಸ್ನೇಹಿತರು ಚಂದ್ರನ್ ಅವರು ನಮ್ಮ ಸ್ನೇಹಿತರು ನಮ್ಮ ಮೂರ್ತಿಯನ್ನ ಅವರು ಹೇಳುತ್ತಲ್ಲ ಮೋಹನ್ ಅವರು ಅವರು ಎಲ್ರು ಸೇರಿದ್ದಾರೆ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಮೋದನ್ ರೆಡ್ಡಿ ಅವರನ್ನ ಕೂಡ ಇದ್ದಾರೆ ಸಾರಿ ಯಾರು ಯಾರ್ದಾದ್ರು ಹೆಸರು ಮಿಸ್ ಆಗಿದ್ರೆ ನನ್ನ ಕ್ಷಮಿಸಿ ಆ ವಿಗ್ರಹವನ್ನ ನೀವು ಪುನಃ ಸ್ಥಾಪನೆ ಮಾಡಿ ಎಲ್ಲರಿಗೂ ಅನುಕೂಲಕರವಾಗಿ ಆ ತಾಯಿ ಆಶೀರ್ವಾದ ಪಡೆಯಲಿಕ್ಕೆ ಮಾಡ್ಕೊಡ್ಲಿ ಅಂತ ಕೇಳ್ತಾ ನನ್ನ ಈ ಚಿರುಕಾಣಿಕೆಯನ್ನ ಸಿದ್ದೊಡ್ಡಿ ಈ ಪಕ್ಕದ ಗ್ರಾಮ ಗೋಣಿಕುಪ್ಪಕ್ಕೆ ನಾನು ಈ ಕಾಣಿಕೆಯನ್ನ ಮಾಡ್ತಾ ಇದ್ದೀನಿ ನಮಸ್ಕಾರ ಏನು ಈ ಒಂದು ಮೆಳಬಾಗಲ್ ತಾಲೂಕಿನ ಗಡಿ ಭಾಗವಾದ ನಂಗ್ಲಿ ಭಾಗಕ್ಕೆ ನಮ್ಮ ಕೆಪಿ ಟಾವಲ್ ಪ್ರಭಾಕರನ್ನ ಅವರು ಆಗಮಿಸಿದ್ದಾರೆ ಅವ್ರಿಗೆ ನಮ್ಮ ನಿಮ್ಮೆಲ್ಲ ಪರವಾಗಿ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದೀನಿ ಅದೇ ರೀತಿಯಾಗಿ ಏನೇ ಜನ ಸಾಮಾನ್ಯರಿಗೆ ಏನೇ ಒಂದು ಕಷ್ಟಕರಲ್ಲಿ ಇದ್ರೂ ಸಹ ಅವರು ಮೊಟ್ಟ ಮೊದಲಿಗೆ ಫೋನ್ ಮಾಡಿದ ತಕ್ಷಣ ಏನೊಂದು ಈ ಭಾಗದಲ್ಲಿ ಫೋನ್ ರಿಂಗ್ ಆದ ತಕ್ಷಣ ಅಟೆಂಡ್ ಮಾಡುವ ಒಂದು ದೊಡ್ಡ ವ್ಯಕ್ತಿ ಒಂದು ಪುಣ್ಯ ವ್ಯಕ್ತಿ ಅಂತ ಗರ್ವವಾಗಿ ನಾವು ಹೇಳಕ್ ಅದೇ ರೀತಿಯಾಗಿ ಆ ದೇವರು ಅವ್ರಿಗೆ ಆಯುರ್ ಆರೋಗ್ಯ ಭಗವಂತನ ಬೆಳ್ಕೊಳ್ತಾ ಏನು ನುಡಿದಂತೆ ನಡೆದಂತ ಒಂದು ವ್ಯಕ್ತಿ ಅಂತಂದ್ರೆ ಈ ಭಾಗದಲ್ಲಿ ನಮ್ಮ ಕೆಪಿ ಟ್ರಾವೆಲ್ ಪ್ರಭಾಕರಣಕ್ಕಿಷ್ಟಪಡ್ತಾ ಇದ್ದೀನಿ ಈ ಒಂದು ಈ ಒಂದು ಜಾಗದಲ್ಲಿ ಇವಾಗ ಬಂದಿರುವ ವಿಷಯ ಏನಂತಂದ್ರೆ ನಮ್ಮ ಆತ್ಮೀಯರಾದಂತ ಗೋಣಿಕಪ್ಪ ಗ್ರಾಮದ ನಮ್ಮ ಇಡೀ ಯುವಕರು ಯುವಕರು ಮತ್ತು ಆ ಗ್ರಾಮಸ್ಥರು ಏನೇ ಒಂದು ಒಂದು ನಡಿಬೀದಿ ಗಂಗಮ್ಮ ಏನೇ ಅನಾಹುತದಿಂದ ಕಲ್ಲಿನ ಒಂದು ಪ್ರತಿಮೆ ತೊಂದರೆ ಆಗಿದೆ ಹಿಂದವಾಗಿದೆ ಅದನ್ನ ಪುನರ್ಜೀವನ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ತಮ್ಮ ಹತ್ರ ಕೇಳ್ಕೊಂಡಾಗ ಆಯ್ತು ನಾನು ಅದಕ್ಕೆ ಏನಿದ್ರು ನನ್ನ ಸಹ ಕೈಲಾದ ಸಹಕರಿಸ್ತೀನಿ ಅಂತ ಹೇಳ್ಬಿಟ್ಟು ಎಲ್ರಿಗೂ ಒಂದು ಮಾತು ಕೊಟ್ಟಿದ್ರು ಆ ಮಾತಿನ ಮೇರೆಗೆ ಈ ಒಂದು ದಿವಸ ಇಲ್ಲಿ ಎಲ್ರನ್ನ ಕರೆಸಿ ಆ ಒಂದು ಆಭ್ಯಾಯತೆಯಿಂದ ಕರೆಸಿ ಒಂದು ಮಾತಾಡಿದರೆ ದಯವಿಟ್ಟು ಅವ್ರಿಗೆ ಆ ಧನ್ಯವಾದ ನಾನು ಹೇಳಕ್ ಇಷ್ಟಪಡ್ತೇನೆ ಜೈ ಹಿಂದ್ सही करना so.